ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ.
ಸರ್, ಇದೊಂದು ದೋಸ್ತ್ ಒಂದು K 15.
ಹೌದು, 9822.
ಹಾಂ, 9.
2014 ಮಾಡಲ್ಲು, ಪವರ್ ಸ್ಟೀರಿಂಗ್ ಗಾಡಿ, ಸಸ್ಪೆನ್ಷನ್ ಫ್ರಂಟು. ಶಿವಮೊಗ್ಗದಲ್ಲಿದೆ ಗಾಡಿ. ಎರಡು ಸೆಕೆಂಡ್ ಓನರ್ ಆಗಿದೆ. FC, insurance fresh.
ಆಗೈತೆ.
ಹ್ಞೂ ಅಣ್ಣ, ಗಾಡಿ ಇಂಜಿನ್ನು, ಟೈರು ಎಲ್ಲ ಚೆನ್ನಾಗಿದೆ.
ಎಲ್ಲ ನೀಟಾಗೈತೆ.
ಹ್ಞೂ.
ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ ಗಾಡಿ. ದೋಸ್ತ ಯಾವುದು ವೇರಿಯಂಟ್ ಇದು?
ಹೌದು. ದೋಸ್ತಲ್ಲಿ LS.
ದೋಸ್ತ್ LS.
ಹ್ಞೂ, ಫೋರ್ ಬೋಲ್ಟ್.
ಫೋರ್ ಬೋಲ್ಟ್ ಗಾಡಿನ ಇದು?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಣ್ಣ?
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ಮೈಲೇಜು ಒಂದು 16.
16 ಕೊಡುತ್ತೆ.
ಹಾಂ.
ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ, ಲೋನ್ ಆಪ್ಷನ್ ಕೊಡೋಣ. ಅದು 3 ಲಕ್ಷದವರೆಗೆ ಲೋನ್ ಆಗುತ್ತೆ.
3 ಲಕ್ಷ ಲೋನ್ ಆಗುತ್ತಾ?
ಹಾಂ, 30,000 ಡೌನ್ ಪೇಮೆಂಟ್ ಮಾಡಬೇಕು.
ಹ್ಞೂ ಹ್ಞೂ
ಸಿಬಿಲ್ ಓಕೆ ಇರಬೇಕು. ಇದು ಮೊನ್ನೆ ಒಬ್ಬರು ಬಂದಿದ್ದರು, ಸಿಬಿಲ್ ಸರಿ ಇರಲಿಲ್ಲ.
ಹಾಂ ಹಾಂ ಹಾಂ
ಆಯಿತಾ?
ಸಿಬಿಲ್ ಚೆನ್ನಾಗಿ.
ಸಿಬಿಲ್ ನಾಮಿನಿ ಇರಬೇಕು. ಮೊನ್ನೆ ಒಬ್ಬರು ಬಂದಿದ್ದರು, ಅದು ಸಿಬಿಲ್ ಸರಿ ಇಲ್ಲ, ಹಾಗಾಗಿ ಅಡ್ವಾನ್ಸನ್ನು ವಾಪಸ್ ಕೊಟ್ಬಿಟ್ವಿ.
ಹಾಂ ಹಾಂ ಈ ಗಾಡಿಗೆ ಎಷ್ಟೇ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಸರ್, ಲೊಕೇಶನ್ನು ಶಿವಮೊಗ್ಗ.
ಶಿವಮೊಗ್ಗ.
ಹ್ಞೂ.
ಅಲ್ಲಿ ಲೋಕಲ್?
ಶಿವಮೊಗ್ಗ ತುಂಗಾ ಪಾರ್ಕಿಂಗ್ ಯಾರ್ಡಲ್ಲಿದೆ ಗಾಡಿ.
ಹಾಂ ಹಾಂ
ನೋಡ್ಬೋದು ಹೋಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ರೇಟು ಇದು 330 ಫೈನಲ್ಲು.
330?
ಹ್ಞೂ.
30,000 ಡೌನ್ ಪೇಮೆಂಟ್ ಕೊಟ್ಟರೆ 3 ಲಕ್ಷ ಲೋನ್ ಹಾಕ್ಸ್ಕೊಡ್ತೀರಾ?
ಹೌದು ಹೌದು.
3.30 ಫೈನಲ್ ಇದು?
ಹೌದು.
3.30 ಫೈನಲ್ ಆಗುತ್ತೆ. 2014 ಅಲ್ಲ?
ಹ್ಞೂ.
2014. ಓನರ್ ಎಷ್ಟು ರೂಪಾಯಿ?
ಸೆಕೆಂಡು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇದೆ?
ಹೌದು ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.